ಬಾದಾಮಿ ಬನಶಂಕರಿ ದೇವಾಲಯದಲ್ಲಿ ಒಂದು ತಿಂಗಳು ಜಾತ್ರೆ ಕಣ್ಮನ ಸೆಳೆಯುತ್ತಿದೆ. ದೇವಿಗೆ ಮಾಡಿರುವ ತರಕಾರಿ ಅಲಂಕಾರ. ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿರೋ ಬಾದಾಮಿ ಬನಶಂಕರಿ ದೇವಾಲಯದ ಜಾತ್ರೆ ನಡೆಯಲಿದ್ದು, ಸುಮಾರು ಒಂದು ತಿಂಗಳು ಈ ಜಾತ್ರೆ ನಡೆಯಲಿದ್ದು, ಜಾತ್ರೆ ಪ್ರಾರಂಭವಾಗುವ ಒಂದು ದಿನ ಮೊದಲೇ ಪಲ್ಯದ ಹಬ್ಬ ಎಂದು ಮಾಡುತ್ತಾರೆ.
ಸೊ ಈಗ ನಾವು ಬನಶಂಕರಿ ದೇವಸ್ಥಾನ ಜಾತ್ರೆದಲ್ಲಿದ್ದೀವಿ. ಇಲ್ಲಿ ನೋಡಿ, ದೇವರಿಗೆ ಅರ್ಪಿಸಿರೋ ತೇರು, ಆಮೇಲೆ ಇಲ್ಲಿ ಕುಂಕುಮ, ಆಮೇಲೆ ಅಲ್ಲಿ ಬಳೆಗಳು. ಬನಶಂಕರಿ ದೇವಸ್ಥಾನ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ಲೈನ್ ಗಂಟ್ಲೆ ಕುಂಕುಮ ಅಂಗಡಿಗಳಿದ್ದಾವೆ. ಭಕ್ತಿ ಜನಗಳು ಕುಂಕುಮ ತಗೊಂತಾ ಇದ್ದಾರೆ. ಈಗ ನಾವು ದರ್ಶನ ಮಾಡಕ್ ಹೋಗ್ತಾ ಇದೀವಿ.
ಬಸವನ ಬಾಗೇವಾಡಿ ತಾಲೂಕದವ್ರು ನಾವು, ಬಿಜಾಪುರ ಜಿಲ್ಲಾ. ವರ್ಷ ವರ್ಷ ಪ್ರತಿ ವರ್ಷ ನಾವು ಜಾತ್ರೆಗೆ ಬರ್ತಿದ್ದೇವೆ ನೋಡ್ರಿ. ನಾವು ಏನಿಲ್ಲ ಅಂದ್ರು ಸುಮಾರು 500 ಜನಗಳು ನಾವು ಪ್ರತಿ ವರ್ಷ ಬರ್ತೇವೆ ಜಾತ್ರೆಗೆ. ಸೌದತ್ತಿ ಜಾತ್ರೆ, ಯರಗಟ್ಟಿ ಜಾತ್ರೆ, banashankari ಜಾತ್ರೆ ಮಾಡ್ಕೊಂಡು ಹೋಗ್ತೇವೆ ನೋಡ್ರಿ. ಪ್ರತಿ ವರ್ಷ ಪ್ರತಿ ವರ್ಷ ಬರ್ತೇವೆ ರೀ.
ಈ ಜಾತ್ರೆಯಲ್ಲಿ ಪ್ರಮುಖವಾಗಿ ಮನರಂಜನೆ ಜಾತ್ರೆ ಎಂದು ಹೆಸರುವಾಸಿಯಾಗಿದೆ.
ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ತುಂಬ ವಿಶೇಷವಾಗಿ ನಡೀತಾ ಇದೆ, ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ನಾವೆಲ್ಲರೂ AI news ಮುಖಾಂತರ ದೇವಿಯ ದರ್ಶನ ಮಾಡ್ಲಿಕ್ಕೆ ಹೊರಡ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ನಿಮಗೂ ಸಹ ದೇವಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ನಾವೆಲ್ಲ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ನಮ್ಮ ಜೊತೆಗೆ.
banashankari ಜಾತ್ರೆಯಲ್ಲಿ ಎಲ್ಲ ಸಾಮೂಹಿಕವನ್ನು ಎಲ್ಲರಿಗೂ ಮಾಡ್ಕೊಳಕ್ಕೆ ಎಲ್ಲ ಅವಕಾಶ ಕೊಡ್ತಾರೆ. ಎಲ್ಲರಿಗೂ ಬಡ ಬಗ್ಗರಿಗೆ ಎಲ್ಲರಿಗೂ ಅವಕಾಶ ಐತಿ ಇಲ್ಲಿ. ದೇವಿ ಪೂಜೆಯಿಂದ ಎಲ್ಲರಿಗೂ ಒಳ್ಳೇದಾಕತಿ. ಬಂದ ಭಕ್ತರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ಲರಿಗೂ ಬೇಡ್ಕೊತೇವೆ ನಾವು. ಶಂಕರಮ್ಮನ ಪುಣ್ಯಲಿಂದ ಇಲ್ಲೆಲ್ಲ ನಾಡಿಗೆ ಎಲ್ಲರಿಗೆ ಜನರಿಗೆ ಎಲ್ಲದು ಒಳ್ಳೇದು ಮಾಡ್ಯಾಳ.
ಆಕೆ ವಿಶೇಷ ಅಂದರೆ ನಮಗೆಲ್ಲದು ಒಳ್ಳೇದಾಗೈತಿ. ನಾವು ಬದುಕಿ ಬಾಳಿ ಎಲ್ಲದು ಒಳ್ಳೇದು ಮಾಡ್ಲಂತ ನಾವು ಬೇಡ್ಕೊತೀವಿ ಇಷ್ಟೇ.
ಬಾದಾಮಿ ಎಂಬ ಊರಿನ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಿಗೆ ಬರೋದು banashankari ದೇವಾಲಯ. ಭಾರತದಲ್ಲಿರುವ ಶಕ್ತಿಪೀಠಗಳಲ್ಲಿ ಬಾದಾಮಿ banashankari ದೇವಿಯ ಕ್ಷೇತ್ರವೂ ಒಂದಾಗಿದೆ. ಸುಂದರವಾದ banashankari ಮೂರ್ತಿ. ಈ banashankari ದೇವಿಯ ವಿಗ್ರಹವು 5 ಅಡಿ ಉದ್ದ ಇದ್ದು ಕಪ್ಪು ಶಿಲೆಯಲ್ಲಿ ಸಿಂಹ ರೂಪಿಣಿಯಾಗಿ ದೇವಿ ನೆಲೆಸಿದಳು.
ನಾವು ಜಾತ್ರೆಗೆ ಬಂದು ನೋಡಿದ್ವಿ, ತುಂಬ ರಶ್ ಇತ್ತು. ಹೋಗ್ತೀವೋ ಇನ್ನೂ ಅರ್ಧ 1 ಅವರ್ ಆಗುತ್ತೆ ಅಂತ ಎಲ್ಲರೂ ಅಲ್ಲಿ ನಾವು ಪೂಜೆ ಸಾಮಾನು ತಗೋಬೇಕಾದ್ರೆ ಅಂಗಡಿಗಳೆಲ್ಲ ಹೇಳಿದ್ರು ಇನ್ನೂ 1 ಅವರ್ ಕಾಯಬೇಕು ಅಂತ. ಬಟ್ ದೇವಿ ತುಂಬ ಬೇಗ ದರ್ಶನ ಕೊಟ್ಬಿಟ್ಲು. ಆ ದೇವಿ ಸಾಕ್ಷಾತ್ banashankari ಅಮ್ಮ ನಮ್ಮಲ್ಲಿ ಕರುಣೆ ತೋರಿಸಿ ಆಶೀರ್ವದಿಸಿ ನಮಗೆ ಬೇಗ ದರ್ಶನ ಕೊಟ್ಲು. ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಸಾವಿರಾರು ಜನಗಳು ಬಂದಿದ್ದಾರೆ. ಈ ಸಾವಿರಾರು ಜನ ಮಧ್ಯೆ ದೇವಿ ನಮಗೆ ಬೇಗ ದರ್ಶನ ನೀಡಿದ್ದಕ್ಕೆ ಆ ದೇವಿಗೆ ನಾವು ತುಂಬ ಕೃತಜ್ಞರಾಗಿದ್ದೀವಿ.
banashankari ದೇವಿಯ ರಥೋತ್ಸವ ಸಂಭ್ರಮದಿಂದ ಜರುಗುವುದು. ಸಾಗವಾನಿ ಕಟ್ಟಿಗೆಯಲ್ಲಿ ಮಾಡಿದ ತೇರು ನಯನ ಮನೋಹರವಾಗಿ ಇದ್ದು, ಜಾತ್ರೆಯಂದು ಸುಮಾರು ಲಕ್ಷ ಭಕ್ತರು ರಥೋತ್ಸವದಲ್ಲಿ ಭಾಗವಹಿಸಿ banashankari ದೇವಿಗೆ ಶಂಭಕು ಅನ್ನುತ್ತಾ ಉತ್ತತ್ತಿ, ಬಾಳೆಹಣ್ಣು ಹಾಗೂ ಕಬ್ಬುಗಳನ್ನು ತೇರಿಗೆ ಎಸೆದು ಕೈಮುಗಿದು ತಮ್ಮ ಇಷ್ಟಾರ್ಥಕ್ಕೆ ಕೋರುತ್ತಾರೆ. ಉತ್ತರ ಕರ್ನಾಟಕದ ಭಾಗದಲ್ಲಿಯೇ ಅತ್ಯಂತ ದೊಡ್ಡದು ಎನಿಸಿಕೊಂಡ banashankari ಜಾತ್ರೆ ವಿಶಿಷ್ಟವಾದದು. ಈ ಜಾತ್ರೆ ನಡೆದಷ್ಟು ದಿನ ಯಾವ ಜಾತ್ರೆಯೂ ನಡೆಯಲಿಕ್ಕಿಲ್ಲ. ಶಾಕಾಂಬರಿ ಎಂದು ಕರೆಯಲ್ಪಡುವ ಶಕ್ತಿ ದೇವತೆ ಬನಶಂಕರಿಯು ಉತ್ತರ ಕರ್ನಾಟಕದ ಜನರ ಆರಾಧ್ಯ ದೈವ. banashankari ದೇವಿಯ ಭಕ್ತರು ಜಾತಿ ಮತ ಭೇದ ಮರೆತು ಭಾವೈಕ್ಯತೆಯಿಂದ ಆಚರಿಸುವ ಪುಷ್ಯ ಶುದ್ಧ ಪೌರ್ಣಮಿ ಅಂದರೆ ಬಣದ ಹುಣ್ಣಿಮೆ ಎಂದು ಸಡಗರ ವೈಭವದಿಂದ ಪ್ರಾರಂಭವಾದ ಜಾತ್ರೆ.
ಇದು ಸಂಕ್ರಮಣ ಜಾತ್ರೆ ಅಂತೇಳಿ ಪ್ರತಿ ವರ್ಷ ಸಂಕ್ರಮಣ ಟೈಮಲ್ಲಿ 5 ದಿವಸ ಇದು ಜಾತ್ರಾ ವಿಶೇಷ ತೇರಾಗತ್ತೆ. ಫಸ್ಟ್ ದಿವಸ ಅಲ್ಲಿಂದ 5ನೇ ದಿವಸಕ್ಕೆ ಕಳಸ ಇಳಿಸೋದು ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಮಾಡ್ತಾರೆ. ಸೊ ಆ ಕಾರ್ಯಕ್ರಮ ಪ್ರಯುಕ್ತವಾಗಿ 5 ದಿವಸದವರೆಗೆ ಒಂದು ಬೋಟ್ ಅನ್ನ ನಾವು ಇಲ್ಲಿ ರೆಸ್ಕ್ಯೂ ಪರ್ಪಸ್ ಅಲ್ಲಿ ಇಟ್ಕೊಂಡಿರ್ತೀವಿ ಇಲ್ಲಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಜನಗಳು ಜಾಸ್ತಿ ಬರ್ತಾರಲ್ಲ, ಜಳಕ ಮಾಡುವಾಗ ಏನೋ ಅನಾಹುತಗಳಾಗಿ ಯಾರಾದ್ರೂ ಮುಳುಗುವ ಸಂಭವ ಇರೋದ್ರಿಂದ ಎಲ್ಲ ಟೈಮಲ್ಲಿ ಜನಗಳು ಇಲ್ಲಿ ರೆಸ್ಕ್ಯೂ ಪರ್ಪಸ್ ಅಂತೇಳಿ ಬೋಟ್ನ ನಮ್ಮ ಬಾದಾಮಿ ಅಗ್ನಿಶಾಮಕ ಠಾಣೆಯಿಂದ ಗೌರ್ಮೆಂಟ್ ವತಿಯಿಂದಾನೇ ಇದಕ್ಕೆ ಡೆಬ್ಯೂಟ್ ಮಾಡಿರ್ತಾರೆ. ಸೊ ಅದನ್ನ ಪ್ರತಿ ವರ್ಷ 5 ದಿವಸ ಇಲ್ಲಿ ಜಾತ್ರೆ ಪರ್ಪಸ್ ಎಲ್ಲರಿಗೂ.